ಹಾಯ್ ಫ್ರೆಂಡ್ಸ್, ಇವತ್ತು ನೀರು ದೋಸೆ ಹಿಟ್ಟು ಮಾಡೋಣ ಅಂತೇಳಿ ಕೆಂಪಕ್ಕಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಾಳುಮೆಣಸು ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದಕ್ಕೆ ಶೇಂಗಾ ಎಣ್ಣೆ ಸ್ವಲ್ಪ ಹಾಕೋತೀವಿ ನಾವೇ ತೆಗೆದು, ನಮ್ಮ ಗಾಣದೆಣ್ಣೆ ಮತ್ತು ಪಿಂಕ್ ಸಾಲ್ಟು. ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋತೀವಿ ನಾವು. ಕಲಿಸ್ಬೇಕಾದ್ರೆ ಮೊದಲು ಸ್ವಲ್ಪ ಹಾಲು ಹಾಕ್ಕೋತೀವಿ. ಅದಕ್ಕೆ ಹಾಲು ಹಾಕೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಕಲಿಸ್ಕೋಬೇಕದು, ಅವಾಗ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು, ನೀರುಳ್ಳಿ ಎರಡು ಹೆಚ್ಚಿಟ್ಕೊಂಡಿದ್ದೀನಿ.
ಇದಕ್ಕೆ ಸ್ವಲ್ಪ ನೀರು ಹಾಕೋತೀವಿ, ಎಷ್ಟು ಬೇಕಾಗುತ್ತೋ ಅಷ್ಟು.
ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ತೀವಿ.
ಆಮೇಲೆ
ನೀರು ಹಾಕಿ ಆಮೇಲೆ ನಾವು ಹೆಚ್ಚಾಗಿ ಕಬ್ಬಿಣದ ಕಾವಲನ್ನೇ ಉಪಯೋಗಿಸೋದು ಜಾಸ್ತಿ. ದೋಸೆ ನೋಡಿ ತುಂಬ ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ದೋಸೆ ಹಿಟ್ಟು ರೆಡಿ ಆದಮೇಲೆ, ದೋಸೆ ಮಾಡಿ ಆದಮೇಲೆ ನಾವು ಜೋನಿ ಬೆಲ್ಲ.
ಹೌದಾ, ನಿಜವಾಗ್ಲೂ ನೀರು ದೋಸೆ ಚೆನ್ನಾಗಿದೆ ಮಗನೇ? ಹಾಗೆ ಏನೇನು ಹಾಕೊಂಡು ತಿಂದಿ ನೀನು? ಜೋನಿ ಬೆಲ್ಲ, ಗೊಜ್ಜು ಎರಡು ತಿಂದ್ಯಾ? ಓಕೆ. ಹಾಯ್ ನೋಡಿ, ನಾವು ಈ ದೋಸೆಗೆ ಇದೇ ಜೋನಿ ಬೆಲ್ಲ ಮತ್ತು ಚಟ್ನಿ ಪುಡಿನ ಯೂಸ್ ಮಾಡ್ತೀವಿ. ಚಟ್ನಿ ಪುಡಿ ನಮಗೆ ತುಂಬ ಜನ ಹೇಳ್ತಾರೆ ಸ್ವಲ್ಪ ಖಾರ ಜಾಸ್ತಿ ಮತ್ತು ಸ್ವಲ್ಪ ಉಪ್ಪು ಜಾಸ್ತಿ ಇರುತ್ತೆ ಅಂತ. ಯಾಕೆ ಹಂಗಾಗುತ್ತೆ ಅಂದರೆ, ಬರೇ ದೋಸೆಗೆ ನಾವು ತಿನ್ನುವಾಗ ಖಾರ ಉಪ್ಪು ಇರಲಿಲ್ಲ, ಈ ದೋಸೆ ಒಟ್ಟಿಗೆ ತಿನ್ನುವಾಗ ಸೆಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಚೂರು ಜಾಸ್ತಿ ಇಟ್ಟಿರ್ತೀವಿ. ಕಾಂಬಿನೇಷನ್ ಅಂತ ಹೇಳ್ತೇನೆ ನಾನು. ತುಂಬ ಚೆನ್ನಾಗಿ ಬಂದಿದೆ ನೀರು ದೋಸೆ ಮತ್ತು ನಮ್ಮ ಚಟ್ನಿ ಪುಡಿ ಎರಡು ಕಾಂಬಿನೇಷನ್ ಅದ್ಭುತವಾಗಿದೆ. ಶೇಂಗಾ ಎಣ್ಣೆ ಬೇರೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ರುಚಿ ಕೊಡ್ತಾ ಇದೆ.
ಹಾಂ ನೋಡಿ, ರೆಡಿಯಾಗಿದೆ ನೀರು ದೋಸೆ ಹಿಟ್ಟು. ಇದು.